ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ಅವ್ರು ನನಗೆ ಈ ಪಾತ್ರೆ ಹೇಳುವಾಗ I was very excited, ಯಾಕಂದರೆ ನನಗೆ ಆಫರ್ಸ್ ಬರೋಗ ಒನ್ ತುಂಬ ಉದ್ದ ಅಂತ ಹೇಳ್ತಾರೆ, okay, and then I'm like, okay, fine, and then it's usually for very classy, ತುಂಬ ಆರಿಸ್ಟೋಕ್ರಾಟಿಕ್ ಫ್ಯಾಮಿಲಿ. ಸೊ ಅವ್ರು ಹೇಳೋಗ ನೀನು ವಿಲೇಜ್ ಹುಡುಗಿ ಅಂತ, I didn't even ask what am I playing. I said yes, ನನಗೆ I want people to see me like that ಅಂತ. So I'm really excited. Thank you, Rishi, Vikas and the entire team for thinking that I can play this. And ನಾನು ತುಂಬ ಎಕ್ಸೈಟೆಡ್. ನಾವೆಲ್ಲರೂ ತುಂಬ ವೇಟ್ ಮಾಡಿದ್ದೀವಿ ಈ ಮೂವಿಗೆ. I want to see myself like that. I think the film is looking really good. ಅವ್ರು ತುಂಬ ಎಫರ್ಟ್ ಹಾಕಿದ್ದಾರೆ. I think it's gonna be really cool and intelligent and edgy and also with like very good meaning. ಕನ್ನಡದಲ್ಲಿ ಮಾತಾಡಬೇಕು. And yeah, so nice to ಎಲ್ಲರಿಗೂ. ನಾನು ಇಲ್ಲಿ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಫಿಲ್ಮ್ ಹೋಗಿ ನೋಡಿ, ಮೇ 10ಗೆ ರಿಲೀಸ್ ಆಗುತ್ತೆ. ಯಾ.
ಸೊ ಎಸ್, ಇದೇ ಸಿನಿಮಾದಲ್ಲಿ ಪ್ರಾಬ್ಲಿ ಡೈಲೆಕ್ಟ್ಸ್ ನ ಏನೋ ಮಾತಾಡೋದು ವಿಚಾರದಲ್ಲಿರಬಹುದು, ಏನಾದ್ರು ಸ್ಪೆಷಲ್ ಆಗಿ ಅದಕ್ಕೆ ಅಂತ ಸ್ವಲ್ಪ ಸೈಕಲ್ ಹೊಡೆದ್ರ, ಪ್ರಿಪೇರ್ ಆದ್ರ, ಏನ್ ಮಾಡಿದ್ರಿ?
ನಮ್ಮ ಟೀಮ್ ತುಂಬ ಲೈಕ್ ಅವ್ರಿಗೆ ಗೊತ್ತಿತ್ತು ಏನು ನಾನು ಹೇಳಬೇಕು, ಏನ್ಗೆ ನಾನು ಡ್ರೆಸ್ ಅಪ್ ಮಾಡಬೇಕು. So from the point go it really helps. ಆ ಕ್ಲಾರಿಟಿ ಇತ್ತು ಅವ್ರಿಗೆ. ಸೊ ಅವ್ರು ಹೇಳಿದ್ರು ನಾನು ಹಿಂಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, and the look was so perfect ಅಲ್ಲ, so it just worked together. And I worked a lil bit on it, did my little research and stuff, yeah.
Absolutely. ಆಮೇಲೆ ಫಾರ್ those famous lines, ಎಲ್ಲರೂ ತುಂಬಾ ಚೆನ್ನಾಗಿತ್ತು, ಫ್ಯಾಮಿಲಿ ತರ ಆಯ್ತು.
<laughs> No, ನಿಜವಾಗ್ಲೂ this team is, I wish ನನ್ನ ಪಾತ್ರೆ ಸ್ವಲ್ಪ ದೊಡ್ಡದಿತ್ತು, ಯಾಕಂದ್ರೆ so that I could have spent a little more time with them, but they really are like a lil bit of like a family ಎಲ್ಲರೂ ಇಲ್ಲಿ, like Rishi, his wife is so sweet, Vikas, Vinay, Mohan, the whole team, ಎಲ್ಲರೂ, they've all been so nice to me, so I'm really excited.
Thank you so much, Shubhra.
Thank you. Thank you so much.
All the very best.
Thank you.
Look forward to Pranitha.
Hi, ಎಲ್ರಿಗೂ ನಮಸ್ಕಾರ. ಒಂದ್ ಸ್ಮಾಲ್ ಥಿಂಗ್ ನಾನು ಕ್ಲಾರಿಫೈ ಮಾಡಬೇಕಾಗಿತ್ತು. ವಿಕಾಸ್, ಪ್ಲೀಸ್ ಬನ್ನಿ ಸ್ಟೇಜ್ ಮೇಲೆ. ಸೊ
ಇನ್ನೊಂದು ರೀಲ್ ಮಾಡ್ತಾ ಇದ್ದೀರಾ? ಇನ್ನೊಂದು ರೀಲ್ ಮಾಡ್ತಾ ಇದ್ದೀರಾ?
ಇಲ್ಲ, ನೋ ಮೀನ್ಸ್ ನೋ ಅಂತ ಕೇಳಿದಿರಲ್ಲ, no reply means no, anything means no. ಎಷ್ಟು ಸಲ ರೀಲ್ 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 ಅಂತ ಮೆಸೇಜ್ ಮಾಡಿದ್ದಾರೆ ಇವರು ಅಂದ್ರೆ, ಇವಾಗ ಎಲ್ಲರ ಮುಂದೆ ಹೇಳ್ತಾ ಇದೀನಿ, ನೀವು ರೀಲ್ ಹಂಗೆ ಕ್ಯಾಂಡಿಡೇಟ್ಸ್ ಆಗಿ ತಗೊಳ್ಳಿ, ಅದನ್ನೇ ರೀಲ್ ಮಾಡಿ ಹಾಕೋದು ಅಷ್ಟೇ.
ಮೋಯ್ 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 ಮೋಯ್.
ಆಕ್ಚುಲಿ ನಮ್ದು
ಮೋಯ್ ಮೋಯ್
ಮೆಸೇಜ್ ಅಲ್ಲಿ ಮಾತ್ರ ಡಿಸಪಾಯಿಂಟ್ಮೆಂಟ್ ನೋಡಿದ್ದೆ, ಇದು ಆನ್ ಸ್ಟೇಜ್ ಕರೆದು ಡಿಸಪಾಯಿಂಟ್ಮೆಂಟ್ ಕೊಟ್ಟಂಗೆ ಆಗೋಯ್ತು ನನಗೆ ಇದು. ಬಟ್ ಕರೆದಿದ್ದು ಒಂದ್ ರೀತಿ ಒಳ್ಳೇದಾಯ್ತು. ಜನಗಳ ಮುಂದೆನೆ ಇವತ್ತು ನಾವ್ ಇವರಿಗೆ ಎಸ್ ಅನ್ನಿಸ್ಲೇಬೇಕು. ಇದುವರೆಗೂ ನಾನು Rishi ಸರ್ ಇಬ್ರೇ ಮಾಡ್ತಾನೆ ಇದೀವಿ, ಮಾಡ್ತಾನೆ ಇದೀವಿ, ಮಾಡ್ತಾನೆ ಇದೀವಿ. ಜನ ನಮಗೆ ಕೇಳಕ್ ಕನ್ಫ್ಯೂಸ್ ಆಗಿದ್ದಾರೆ ಮೇಡಮ್, ಅಂದ್ರೆ ನೀವು ಫಿಲಮ್ ಅಲ್ಲಿ ಇಬ್ರೇ ಇದ್ದೀರಾ ನೀವು ಅಥವಾ ಬೇರೆಯವರು ಇದ್ದಾರಾ ಅಂತ ಅಂದ್ಬಿಟ್ಟು. ನಾನು ಇಲ್ಲ, ಪ್ರಣೀತಾ ಮ್ಯಾಮ್ ಜೊತೆಗೆ ನಾನು ರೀಲ್ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳಿದೀನಿ. ಅಟ್ಲೀಸ್ಟ್ ನನ್ನ ಪರವಾಗಿ ನೀವೆಲ್ರೂ ಹೇಳಲೇಬೇಕು, ಪ್ರಣೀತಾ ಮ್ಯಾಮ್ ಜೊತೆ ಒಂದು ರೀಲ್ ಮಾಡ್ಬೋದಲ್ವಾ? ನೋಡಿ, ಜನಗಳೇ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ನೀವು ಒಪ್ಕೊಳ್ಳೇಬೇಕು. I will not take no. Yes means yes. If you no means yes, silence means also yes. <laughs> ನೀವು ನಮ್ ಜೊತೆ ರೀಲ್ ಮಾಡ್ಲೇಬೇಕು.
ಹತ್ರವರೆಗೂ ಅವರು ಫುಲ್ ಪಾಸಿಟಿವ್ ಸೈನ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಎಲ್ಲಾನು ಎಸ್ಸೆ ಅವರಿಗೆ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಓಕೆ ಪ್ರಣೀತಾ, ನಾವು about the film, I'm sure ಸೀತೆಯ ನನ್ನ ಪ್ರಕಾರ ನನ್ನ ಇಂಟರ್ಪ್ರಿಟೇಷನ್ ಆಫ್ ಸೀತೆಯ ಕಾಣಿಸ್ತಿದಾರೆ ಸಿನಿಮಾದಲ್ಲಿ, but we don't know, cinema ನಾವಿನ್ನ ನೋಡಿಲ್ಲ. ಹೇಳಿ.
ಸೊ ರಾಮನ ಅವತಾರ ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು. ರಾಮಾಯಣ ನಮ್ಗೆಲ್ರಿಗೂ ಗೊತ್ತಿದೆ, ಅದರದ್ದು ಒಂದು ಮಾಡರ್ನ್ ಟೇಕ್. ಸೊ ಇದರಲ್ಲಿ ನೀವು ಟ್ರೈಲರ್ ನೋಡ್ದಂಗೆ small small nuances which will remind you of Ramayana. So ನಂಗಂತೂ ಈ ಪ್ರಾಜೆಕ್ಟ್ ಅಲ್ಲಿ ಇರೋದು ತುಂಬಾನೇ ಸಂತೋಷ ಆಯ್ತು. ಇಂಥ ಒಂದು ರಾಮಾಯಣದ ಬಗ್ಗೆ ಅಂತ ಕೇಳಿದ ತಕ್ಷಣನೇ ನಾನು ಹ್ಞೂ ಅಂದೆ. ಆ್ಯಂಡ್ ಅಫ್ಕೋರ್ಸ್ Rishi ಅವ್ರದ್ದು ಆಪರೇಷನ್ ಅಲಮೇಲಮ್ಮ, ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ. So it's really excited to be a part of the project. And team ಕೂಡ ತುಂಬ ಚಿಲ್ಡ್ ಔಟ್ ಟೀಮ್. ಇವತ್ತಿನ ಜನ್ರೇಷನ್ ಯೂಟ್ಯೂಬರ್ಸ್, ಇವತ್ತಿನ ಜನ್ರೇಷನ್ ಹೇಗೆ ಮಾತಾಡ್ತಾರೆ, ಒಂದು ಮಾಡರ್ನ್ ಡೇ ಕನ್ನಡ ಕ್ರೌಡ್ ಹೇಗೆ ಮಾತಾಡ್ತಾರೆ, ಆ ಥರ ಒಂದು ಕ್ರೂ. ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಲೈಕ್ ನಿಜವಾಗ್ಲೂ ಅಂದ್ರೆ ಅದು ಡೈಲಾಗ್ ಹೇಳ್ತಾ ಇಲ್ಲ, ಒಂದು very smooth and very jolly ride ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದ್ವಿ.
ಅಬ್ಸಲ್ಯೂಟ್ಲಿ. ಸೊ ಸಿನಿಮಾದಲ್ಲಿ ಯಾವ ಅಂಶ ನಿಮ್ಗೆ ಬಹಳ ಇಷ್ಟಪಟ್ಟಿದ್ದು, ಓ ವಾವ್ ಅಂತ ಅನ್ಸಿದ್ದು, ಆ ಥರ ಮೊಮೆಂಟ್ಸ್ ಇದೆಯಾ?
I think first of all comedy ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬಾ ಕಷ್ಟ. ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ. ನನ್ನ ಪಾತ್ರನ ನಾನು ಒಂದು single line straight forward ಇದಾಗೆ ಮಾಡಿರೋದು. But I hope it really lands all the jokes.
Absolutely. So otherwise ಜನ ಥಿಯೇಟರ್ಗೆ ಬರುವಂಥವ್ರು ಅಫ್ಕೋರ್ಸ್ ರಾಮಾಯಣದ ಇಂಟರ್ಪ್ರಿಟೇಷನ್ ಅನ್ನೋದ್ರ ಬಗ್ಗೆ ಹೇಳಾಯ್ತು ವಿಕಾಸ್ ಅವರು. ಬಟ್ ಅದರ್ವೈಸ್ ಅದು ಬಿಟ್ಟು ಏನ್ ಮೂರು things that they can look forward for when they come to the theatre?
From my side I think it's very special because ತುಂಬಾ ವರ್ಷಗಳಾದ್ಮೇಲೆ ಒಂದು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನಮಗೆ ಥಿಯೇಟರ್ಗೆ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
Absolutely. And personal ಲೈಫಲ್ಲಿ there's been a huge change.
Yes, this film ಎಲ್ಲರಿಗೂ ಪರ್ಸನಲ್ ಆಗಿ ಕೂಡ ತುಂಬಾ ಲಕ್ಕಿ. ಈ ಫಿಲ್ಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಡೈರೆಕ್ಟರ್ ಮದ್ವೆ ಆದ್ರು, Rishi ಅವ್ರ ಮದ್ವೆ ಆದ್ರು, ಆಮೇಲೆ ನಾನ್ ಮದ್ವೆ ಆದೆ, ಆಮೇಲೆ ಮಗು ಕೂಡ ಆಯ್ತು.
ಮದ್ವೆಗೆ ಮಗು ಕೂಡ ಮಾಡ್ಕೊಂಡು.
So ಅದಕ್ಕೆ ಪಾಪ ಅವ್ರು ಮಧ್ಯದಲ್ಲಿ ಫೋನ್ ಮಾಡಿದಾಗೆಲ್ಲ, ಸಾರಿ ನಾನು ಇದ್ರಲ್ಲಿದ್ದೀನಿ, sorry I'm out of country, ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ. ಇನ್ನೊಂದ್ಸಲಿ ಫೋನ್ ಮಾಡಿ, ಸಾರಿ ನಂಗೆ ಮಗು ಆಗ್ತದೆ, ಇವಾಗ ಬರೋಕ್ಕಾಗಲ್ಲ. ಸೊ ಅವ್ರು ಫೋನ್ ಮಾಡಿದಾಗೆಲ್ಲ ಯಾವುದೋ ಪರ್ಸನಲ್ ಇದ್ರಲ್ಲಿ ನಾನು ಬ್ಯುಸಿ ಆಗಿರ್ತಾ ಇದ್ದೆ. So
so ನಮ್ದು ಪ್ರಾಜೆಕ್ಟ್ ಒಪ್ಕೊಂಡವರೆಲ್ಲ ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ. So in full life long busy.
oh yeah, Shubhra also.
Shubhra is also busy, everyone busy.
Shubhra got married as well.
Also got married, yeah.
Yeah, I think ನೀವು ಈ ಪ್ರಾಜೆಕ್ಟ್ಗೆ ಏನು ಅಸ್ಟ್ರಾಲಜಿ ತಗೊಂಡ್ಬಂದ್ರೆ ನಂಗೂ ಗೊತ್ತಿಲ್ಲ, ಬಟ್ ಎಲ್ಲಾರನ್ನೂ ಸೆಟಲ್ ಮಾಡಿಸ್ಬಿಟ್ಟಿದ್ದೀರಾ.
So after this ಒಂದು ಸೈಡ್ ಬಿಸ್ನೆಸ್ ಆಗಿ ನೀವು ಒಂದು ಮ್ಯಾಟ್ರಿಮೋನಿಯಲ್ ಸೈಟ್ ಓಪನ್ ಮಾಡ್ಬೋದು ವಿಕಾಸ್.
ಮಾಡ್ಬೋದು, ಮಾಡ್ಬೋದು.
ತುಂಬಾ ಪಾಸಿಟಿವಿಟಿ ಇದೆ ನಿಮ್ಮಲ್ಲಿ.
ನನ್ನ ಹತ್ರ ಬಂದು ಡೇಟ್ ತಗೊಂಡೋಗಿ ಅಂತ.
ಅಷ್ಟೇ, ನಿಮ್ಮ ಹತ್ರ ಬಂದು ಒಂದು ಫಿಲ್ಮ್ ಸೈಟ್ ಮಾಡಿ. ಯಾರು ಮದ್ವೆ ಆಗದೆ ಕಷ್ಟ ಪಡ್ತಿದ್ದಾರೆ, ಆಕ್ಟರ್ಸ್, ಆರ್ಟಿಸ್ಟ್ಸ್.
ಪ್ರಾಜೆಕ್ಟ್ ಜೊತೆಗೆ ಮದುವೆ ಉಚಿತ.
ಸೊ ಎಸ್, ಇದೇನಾದ್ರು ಫೈನಲಿ ಫಿನಿಶಿಂಗ್ ಲೈನ್ ಅಲ್ಲಿ ಹೇಳೋಕೆ ಇಷ್ಟಪಡ್ತೀರಾ?
ಅಷ್ಟೇ. ಇಷ್ಟೊಂದು ಹೈ ಪಾಯಿಂಟ್ಸ್ ಹೇಳಿದ್ನಲ್ಲ.
ಸೊ
ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಧನ್ಯವಾದಗಳು ಎಲ್ರಿಗೂ ಬಂದಿರೋದಕ್ಕೆ ಇಲ್ಲಿಗೆ. ಮುಖ್ಯವಾಗಿ ನಾನು ಈ ಸಿನಿಮಾನ ಒಪ್ಕೊಂಡಿದ್ದು Operation Alamelamma one of the big reasons actually. Cinema release ಆದಮೇಲೆ ಸಿನಿಮಾಗೆ ಬಂದಂತಹ ಪ್ರತಿಕ್ರಿಯೆಗಳೇನಿತ್ತು, ಹೋಗಿದ ಕಡೆ ಎಲ್ಲ ಒಂದು ಅದೇ ಥರದ್ದು ಒಂದು ಎಂಟರ್ಟೈನರ್ ಮಾಡಿ, ಅದೇ ಥರದ್ದು ಹ್ಯೂಮರ್ ಇರುವಂಥ ಸಿನಿಮಾ ಮಾಡಿ ಅಂತ ಕೇಳ್ತಾ ಇದ್ರು. ಆ್ಯಂಡ್ ನನಗೆ, I mean, Operation Alamelamma was a magic. ಅದನ್ನ ಮತ್ತೆ ರಿಪೀಟ್ ಮಾಡೋದಕ್ಕಂತೂ ಆಗಲ್ಲ. ಸೊ ಹಾಗಾಗಿ ನೋಡೋಣ, ಏನೋ it's not an easy genre, because ನೋಡೋದಕ್ಕೆ ಬಹಳ ಸರಳವಾಗಿರುವಂಥ ಒಂದು ಕಾಮಿಡಿ ತರ ಕಾಣುತ್ತೆ, but it's not an easy genre to pull off. And ನನಗೆ ಯಾವಾಗಲೂ ಕಾಮಿಡಿ ಮಾಡಿದಾಗ ಡಬಲ್ ಮೀನಿಂಗ್ ಕಾಮಿಡಿ ಅಥವಾ ಯಾರನ್ನಾರು ನಿಲ್ಲಿಸಿ ಮಾತಾಡುವಂಥ ಕಾಮಿಡಿ ಅಂಥವು ಪರ್ಸ್ನಲಿ ನನಗೆ ಅದನ್ನ ಪ್ರಾಪಗೇಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಯಾವಾಗಲೂ ಹ್ಯೂಮರ್ ಮಾಡಿದಾಗ ಕ್ಲೀನ್ ಹ್ಯೂಮರ್ ಮಾಡ್ಬೇಕನ್ನೋದನ್ನೇ ನಾನು ಹುಡುಕ್ತಾ ಇರ್ತೀನಿ. ಸೊ ಆ ಟೈಮ್ನಲ್ಲಿ ನನಗೆ ಭೇಟಿಯಾಗಿದ್ದು ಪಂಪಾಪತಿ ಬ್ರದರ್ಸ್ ಆಕ್ಚುಲಿ. ಸೊ ಅವರು ಸಿಕ್ಕಿದಾಗ ಅವರ ಒಂದು ಹ್ಯೂಮರ್ ಸೆನ್ಸ್ ನನಗೆ ಬಹಳ ಖುಷಿ ಕೊಡ್ತಾ ಇತ್ತು. ತುಂಬಾ ಕ್ಲೀನ್ ಆಗಿರೋದು, ಸ್ವಚ್ಛವಾಗಿರೋದು, ಯಾರನ್ನೂ ಕೂಡ ನಿಂದಿಸ್ತಾ ಇರ್ಲಿಲ್ಲ. ಸಾಮಾನ್ಯವಾಗಿ ಕಾಮಿಡಿ ಅಂತ ಹೇಳಿದಾಗ ಡಬಲ್ ಮೀನಿಂಗ್ ಮಾಡೋದು, ಇಲ್ಲ ಗಂಡ ಹೆಂಡತಿ ಜೋಕ್ಸ್ ಮಾಡೋದು, ಅಥವಾ ಹುಡುಗಿರ್ನ ಬೈಯೋದು, ಹುಡುಗರ್ನ ಬೈಯೋದು, ಈ ತರದ ಒಂದಷ್ಟು ಸೆಟ್ ಪ್ಯಾಟರ್ನ್ಸ್ ಇರುತ್ತೆ. ಇವನ್ನೆಲ್ಲ ಬಿಟ್ಟು ನಾವೇನಾದ್ರು ನಗಿಸ್ಬೇಕು ಅಂತ ಹೇಳಿದಾಗ it actually becomes a challenge. And ಅಂಥದ್ರಲ್ಲಿ ಅವ್ರ ಕಾಮಿಡಿ ನೋಡಿದಾಗ ನನಗೆ ಓಕೆ, ಏನೋ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ, let's do something ಅನ್ನೋ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಅದಕ್ಕಿಂತ ಮಿಗ್ಲಾಗಿ ನಮಗೆ ಕಥೆ ಯಾವ್ದ್ರ ಮೇಲೆ ಮಾಡ್ತಾ ಇದೀವಿ, is it good as a commercial venture ಅಂತ ಯೋಚನೆ ಮಾಡಿದಾಗ ಅವರು ಒಂದು ರಾಮಾಯಣದ ಎಳೆ ಇಟ್ಕೊಂಡು ನಾನು ಕತೆ ಮಾಡಿದ್ದೀನಿ ಸರ್ ನಾನು ಇದನ್ನ ಅಂತ ಹೇಳ್ತಾ ಬಂದರು. ಆ್ಯಂಡ್ ನನಗೆ ಅದು ಬಹಳ ಸಂತೋಷ ಆಯಿತು. ಯಾಕೆಂತ ಹೇಳಿದ್ರೆ ನಾವು ರಾಮಾಯಣನ ಯಾವಾಗಲೂ ಒಂದು ಮೈಥಲಾಜಿಕಲ್ ಕತೆ, ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವಂಥ ಒಂದು ಘಟನೆ ಅಂತ ಹೇಳಿ ನಾವು ಮಾತಾಡ್ತೀವಿ. ಅದೇ 2024ರಲ್ಲಿ ನಮ್ಮ ಸುತ್ತಮುತ್ತ ನಡೀತಾ ಇರುವಂಥ ಘಟನೆಗಳನ್ನ ರಾಮಾಯಣದ ಒಂದು ಲೆನ್ಸ್ ಹಾಕಿ ನಾವು ತೋರಿಸಿದಾಗ, ಅಫ್ಕೋರ್ಸ್ ಏನೋ ರಾಮಾಯಣದ ಮೌಲ್ಯಗಳು ಏನಿದಾವೆ ಅವನ್ನೆಲ್ಲ ನಾವು ಇವಾಗ್ಲೂ ಕೂಡ ಅಳವಡಿಸ್ಕೊಳ್ಬೋದಲ್ವಾ. ಆ ಒಂದು ಸಟಲ್ ಮೆಸೇಜ್ನ ಸಿನಿಮಾ ಮೂಲಕ ಹೇಳಕ್ ಹೋಗೋದು ಒಂದು ಇಂಟೆನ್ಷನ್ ಏನಿತ್ತು, ಅದು ನನಗೆ ಬಹಳ ಖುಷಿ ಕೊಡ್ತು. ಸೊ ಹಾಗಾಗಿ ನಾವು ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಡೆಫಿನೆಟ್ಲಿ ಬಹಳ ಖುಷಿಯಿಂದ ಬಹಳ ಮಜಾ ಮಾಡಿ ಮಾಡಿರುವಂಥ ಒಂದು ಸಿನಿಮಾ ಇದು. ಪ್ರತಿಯೊಂದು ಸೀನ್, ಪ್ರತಿಯೊಂದು ದಿನನೂ ಕೂಡ ಬಹಳ ಖುಷಿಯಿಂದ ಶೂಟ್ ಮಾಡಿದ್ದೀವಿ. ಸೊ ಹಾಗಾಗಿ ನನಗೆ ಸಿನಿಮಾನ ನೋಡಕ್ ಬರೋರ್ಗೂ ಕೂಡ ಈ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದೆ. But having said that, it's also a light entertainer. ತುಂಬಾ ದೊಡ್ಡ ಎಕ್ಸ್ಪೆಕ್ಟೇಷನ್ ನಿಂತ್ಕೊಂಡು ನೋಡೋದಕ್ಕೆ ಬರಬೇಡಿ. ಫ್ರೆಶ್ ಆಗಿ ಮೈಂಡ್ ಫ್ರೀ ಮಾಡ್ಕೊಳ್ಬೇಕು. I just want get entertained ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಬಂದಾಗ ಖಂಡಿತವಾಗ್ಲೂ ಈ ಸಿನಿಮಾ ನಿಮಗೆ ಬಹಳ ಖುಷಿ ಕೊಡುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ. ಆ್ಯಂಡ್ ಮಿಗಿಲಾಗಿ I think where we got right with this film ಅಂತ ಹೇಳಿದ್ರೆ, I think I feel casting ಅಲ್ಲಿ ಎಸ್ಪೆಷಲಿ I think ಪ್ರತಿಯೊಂದೊಂದು ರೋಲ್ಗೂ ಕೂಡ ನಾವು ಮಾಡಿರುವಂಥ ಕಾಸ್ಟಿಂಗ್ ಏನಿದೆ, I think that is spot on ಅಂತ ಅನ್ನಿಸ್ತು ನಮಗೆ. Because ನಮಗೆ ಇವಾಗ ನಾನು ಬೇರೆಯವ್ರು ಯಾರನ್ನೂ ಕೂಡ I can't see anyone else in those roles. ಅಂದರೆ ಇವಾಗ ಸೀತೆ ಅವರ ರೋಲಲ್ಲಿ ಪ್ರಣೀತಾ ಅವ್ರು ಮಾಡಿದ್ದಾರೆ. I think I can't see anyone else, and I think she is a fabulous actor. ಸಾಕಷ್ಟು ವರ್ಷಗಳಿಂದ ನಾವು ನೋಡಿಲ್ಲ. ನಾವು ಆ್ಯಕ್ಚುಲಿ ಜೋಕ್ ಮಾಡ್ತಾ ಇದ್ದೆ ನಾನು, ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಿಂದ ನೋಡಿ ಬೆಳೆದಿದ್ದೀನಿ ಅಂತ. But I mean, she's done a lot of big films, lot of great films, but she's very humble, very dedicated to her art even now, and ಅದು ನನಗೆ ಬಹಳ ಖುಷಿ ಕೊಡ್ತು. ಆ್ಯಂಡ್ ದಯವಿಟ್ಟು ಇನ್ನೂ ಜಾಸ್ತಿ ಸಿನಿಮಾಗಳನ್ನ ಮಾಡಿ. ನಿಮ್ಮ ಅಭಿಮಾನಿಗಳು, they'll be very happy, and we very happy that ನಮ್ಮ ಸಿನಿಮಾ ಮೂಲಕ ನಿಮಗೆ ಮದುವೆ ಆಯಿತು ಅಂತ. <laughs> ಸೊ ಹಾಗಾಗಿ ಆ್ಯಂಡ್ ಎಸ್ಪೆಷಲಿ ನಾನು ಶುಭ್ರ ಅವ್ರ ಬಗ್ಗೆ ಲಾಸ್ಟ್ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ದೆ. ತುಂಬ ಡೆಡಿಕೇಟೆಡ್ ನಟಿ. ನನಗೆ ಅವ್ರ ಡೆಡಿಕೇಶನ್ ನೋಡಿದಾಗ್ಲೇ ನನಗೆ ಬಹಳ ಸಂತೋಷ ಆಗೋದು. ಆ್ಯಂಡ್ ಯಾವ್ದಾದ್ರು ಒಬ್ರು ಆ್ಯಕ್ಟರ್ಗೆ ನಾನು ನನ್ನ ಎದುರುಗಡೆ ಯಾರು ಒಬ್ರು
ಸೌಂಡ್ ಸಿಸ್ಟಮ್ಗೆಲ್ಲ ಆಯ್ತಾ?
ಏನಿಲ್ಲ, ಇಲ್ಲ, ಪವರ್ ಬರುತ್ತೆ ಇರು.
ಇಲ್ಲಿ ಬಾ, ಇಲ್ಲಿ ಏನು ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬರೋ ಇಲ್ಲಿ.
ಬರುತ್ತಂತೆ. ಆರಾಮಾಗಿದ್ದಾನೆ, ಸುಮ್ಮನೆ.
ನಮಗೆ ಆ್ಯಕ್ಚುಲಿ Ramana Avatara cinema start ಮಾಡಿದಾಗ್ಲೂ ಕೂಡ I think ನಮ್ಮ ಇಡೀ ಶೂಟಿಂಗ್ ಇಂದ ರಿಲೀಸ್ ಆಗೋವರೆಗೂ ಜರ್ನಿ ಎಲ್ಲೋ ಒಂಥರ ಒಂದು ರಾಮಾಯಣದ ಅಂಡರ್ ಕರೆಂಟಲ್ಲಿ ಓಡ್ದಂಗಿತ್ತು ನಮಗೆ. ಇವಾಗಲೂ ಕೂಡ ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಮತ್ತೆ <laughs> ಘಟನೆ ಅಂದ್ರೆ ಪ್ರತಿ ಒಂದು, I mean, ಮಧ್ಯದಲ್ಲಿ ಕೋವಿಡ್ ಬಂತು ಆ್ಯಂಡ್ then ಸಾಕಷ್ಟು ಬದಲಾವಣೆಗಳಾಯಿತು. ಸೊ ಹಾಗಾಗಿ ನಮಗೆ ಇವಾಗ ಕೆಲವು ಸತಿ ನಾವೀಗ May 10 release ಆಗ್ತಾ ಇದೆ ಸಿನಿಮಾ ಅಂತ ಹೇಳಿದಾಗ ಕೆಲವರು ತಂಡದಲ್ಲಿ ಜೋಕ್ ಮಾಡ್ತಾರೆ, ವನವಾಸ ಇಷ್ಟು ಬೇಗ ಮುಗ್ದೋಯ್ತಾ, ವನವಾಸ ಇನ್ನೂ ಕಂಟಿನ್ಯೂ ಆಗ್ಲಿಲ್ವಾ ಅಂತ. ಸೊ ಹಾಗೆ ನಾವು ಮಾತಾಡ್ತಾ, ಅಂದ್ರೆ ಟಾಕಿಂಗ್ ಅಬೌಟ್ ಶುಭ್ರ, ಸೊ ಹಾಗಾಗಿ ಅವರ ಒಂದು ಡೆಡಿಕೇಶನ್ ನೋಡೋದಕ್ಕೆ ಬಹಳ ಸಂತೋಷ. ನಾನು ನನ್ನ ಜೊತೆಗೆ ಕೋ ಆಕ್ಟರ್ ಯಾರು ಬಂದಾಗ ಸಾಮಾನ್ಯವಾಗಿ ಒಂದು ಆಪಲ್ ಬಾಕ್ಸ್ ಇಡ್ತಾರೆ, ಇಲ್ಲ ಏನಾರು ಒಂದು ಸ್ಟೂಲ್ ಕೊಟ್ಬಿಟ್ಟು ನಿಲ್ಲಿಸ್ತಾರೆ. ಬಟ್ ಅವ್ರನ್ನ ಹಿಂಗೆ ಫೇಸ್ ಟು ಫೇಸ್ ನೋಡ್ಬೋದು. <laughs> ಆ್ಯಂಡ್ ನನಗೆ ಬಹಳ ವರ್ಷಗಳಿಂದ ಮುಂಚೆ ಥಿಯೇಟ್ರಲ್ಲಿ ಒಬ್ಬ ನಟನ್ನ ನೋಡಿದ್ದೆ. ತುಂಬಾ ಒಳ್ಳೆ ಒಂದು ಕಾಮಿಡಿ ಯುನೀಕ್ ಸೆನ್ಸ್ ಇತ್ತು ಅಂತ ಹೇಳಿ ಯಾವಾಗಲೂ ನೆನಪಿನಲ್ಲಿ ಇಟ್ಕೊಂಡಿದ್ದೆ. ಬಟ್ ಈಗ ಆಲ್ರೆಡಿ ನೀವು ಅವ್ರನ್ನ ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿದ್ದೀರಾ ಅನಿರುದ್ಧನ. And I think his comedy is quite good in the film. And then Arun Sagar sir ನೀವೆಲ್ಲ ನೋಡಿದ್ದೀರಾ, ಒಂದು ವಿಭಿನ್ನವಾದಂಥ ಒಂದು ಶೇಡಲ್ಲಿದೆ. ಸೊ ಹಾಗಾಗಿ I think ಅವ್ರಿಗೂ ಕೂಡ ಬಹಳ ಎಕ್ಸೈಟ್ ಆಗಿದ್ರು ಆ್ಯಕ್ಚುಲಿ ಶೂಟ್ ಮಾಡ್ತಾ ಇರ್ಬೇಕಾದ್ರೆ. He also did with a lot of excitement. And I think Judah Sandy ಅವರ ಮ್ಯೂಸಿಕ್ ಇದೆ. ನನಗೆ ಪರ್ಸ್ನಲಿ ಬಹಳ ಹಾಡುಗಳು ಬಹಳ ಇಷ್ಟ. ಆ್ಯಂಡ್ then Amarnath ಅವರು ಎಡಿಟ್ ಮಾಡಿದ್ದಾರೆ ಸಿನಿಮಾನ. ಇವಾಗ ಅವರು ಆ್ಯಕ್ಚುಲಿ ಕೇರಳದವರು, ಸೊ ಮಲಯಾಳಿ ಫ್ಲೇವರ್ ಇದೆ ಸಿನಿಮಾನಲ್ಲಿ. ಸೊ ನಮ್ಮ ಸಿನಿಮಾಲಿ ಏನಾದ್ರು ಮಲಯಾಳಂ ಸೆನ್ಸಿಬಿಲಿಟೀಸ್ ಕಂಡು ಬಂದರೆ ಅವ್ರನ್ನೇ ಅಪ್ರಿಷಿಯೇಟ್ ಮಾಡಿ ಅಥವಾ. ಆ್ಯಂಡ್ ಸಮೀರ್ ಅವರು ಮತ್ತು ವಿಷ್ಣು ಅವರು ಸೆರೆ ಹಿಡಿದಿದ್ದಾರೆ ಇಬ್ಬರು. ಬಹಳ ಧನ್ಯವಾದಗಳು ಅವ್ರಿಗೆ. ಆ್ಯಂಡ್ ಮುಖ್ಯವಾಗಿ I think ನಾವೇನೆಲ್ಲ ಕನಸುಗಳನ್ನ ಕಾಣ್ಬೋದು, ಆದರೆ ಒಬ್ಬರು ನಿರ್ಮಾಪಕರು ಇರಲೇಬೇಕು. ಸೊ ಇವತ್ತು ನಾನು ಆ್ಯಕ್ಚುಲಿ ನಟನಾಗಿ ಗುರುತಿಸ್ಕೊಂಡಿದ್ದೀನಿ ಅನ್ನೋದಾಯ್ತು ಅಂತ ಹೇಳಿದ್ರೆ ಅದಕ್ಕೆ ಒಬ್ಬರೇ ಒಬ್ಬರು ಕಾರಣಕರ್ತರು, ಅದು ಅಮರೇಶ್ ಸೂರ್ಯವಂಶಿ, ನನ್ನ ಅಣ್ಣ ಇದ್ದ ಹಾಗೆ ಅವರು. ಸೊ ಹಾಗಾಗಿ ಬ್ರದರ್ ಫ್ರಮ್ ಅನದರ್ ಮದರ್, ಬಹಳ ಧನ್ಯವಾದಗಳು. ಮತ್ತೆ ಇನ್ನು ಮುಂದೆ ಇನ್ನೊಂದು ಚಿತ್ರ ಕೂಡ ನಾವು ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಶೀಘ್ರದಲ್ಲೇ ಮಾತಾಡ್ತೀವಿ. ನಮ್ಮ ಆ ಸಿನಿಮಾ ಡೈರೆಕ್ಟರ್ ಪ್ರಶಾಂತ್ ರಾಜಪ್ಪ ಅವರು ಕೂಡ ಇಲ್ಲೇ ಇದ್ದಾರೆ, ಅದ್ರ ಬಗ್ಗೆ ಮಾತನಾಡ್ತೀವಿ ಸದ್ಯದಲ್ಲಿ ಮುಂದಿನ ದಿನಗಳಲ್ಲಿ. ಆ್ಯಂಡ್ May 10 cinema ಬಿಡುಗಡೆ ಆಗ್ತಾ ಇದೆ. ನಾನು ಕೇಳ್ಕೊಳ್ಳೋದು ಒಂದೇ, ಅಂದರೆ ಬಹುಶಃ I think ಎಲ್ರಿಗೂ ಗೊತ್ತಿರೋ ವಿಷಯನೇ, ಅಂದರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಸದ್ಯ ಅಂದರೆ it's going through one of the dark phases. ಏನಕ್ಕೆ ಅಂತ ಹೇಳಿದ್ರೆ I think theatre ವಾಕಿನ್ಸ್ ತುಂಬ ಕಡಿಮೆ ಆಗ್ತಾ ಇದೆ. ಬಟ್ ಖುಷಿಯಾಗೋ ವಿಚಾರ ಏನು ಅಂತ ಹೇಳಿದ್ರೆ ಜನ ಸಿನಿಮಾ ನೋಡೋದು ಕಡಿಮೆ ಮಾಡಿಲ್ಲ, ಸಿನಿಮಾನ ನೋಡ್ತಾ ಇದ್ದಾರೆ, ಬಟ್ ಸಿನಿಮಾನ ಥಿಯೇಟ್ರಲ್ಲಿ ನೋಡೋದು ಕಡಿಮೆ ಮಾಡಿದ್ದಾರೆ. ಇಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, May 10 cinema release ಆಗುತ್ತೆ. ಇದು ಕೇವಲ ನಮ್ಮ ಸಿನಿಮಾಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಸಿನಿಮಾಗೂ ಕೂಡ ಇದನ್ನ ಕೇಳ್ಕೊಳ್ತೀನಿ ನಾನು. ಯಾರಾದ್ರೂ ಸಿನಿಮಾನ ನೋಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಖಂಡಿತವಾಗ್ಲೂ ಥಿಯೇಟರ್ಗೆ ಬಂದು ದಯವಿಟ್ಟು ನೋಡಿ. ನಿಮ್ಗೆ ಸಿನಿಮಾ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ನಾನು ಫೋರ್ಸ್ ಮಾಡಲ್ಲ, ಅವ್ರ ಬಗ್ಗೆ ನಾನು ಹೇಳಲ್ಲ. ಬಟ್ ಒಂದ್ ವೇಳೆ ನೀವು ಸಿನಿಮಾ ನೋಡ್ಬೇಕು ಅಂತ ಏನಾದ್ರು ನೀವು ನಿರ್ಧಾರ ಮಾಡಿದ್ರೆ ಸಾಮಾನ್ಯವಾಗಿ ಒಂದು ಮಾತುಗಳನ್ನ ಕೇಳ್ತೀನಿ ನಾನು, ಏನೋ OTTನಲ್ಲಿ ರಿಲೀಸ್ ಆದಾಗ ನೋಡೋಣ ಅಥವಾ ಟಿವಿನಲ್ಲಿ ಬಂದಾಗ ನೋಡೋಣ ಅನ್ನೋ ಮಾತುಗಳನ್ನ ಕೇಳ್ತೀವಿ. ಬಟ್ ನನ್ನ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ನೀವು ಹಾಗೆ ಮಾಡಿದ್ರೆ ಕಲೆಗಾರರನ್ನ ಬೆಳೆಸೋದಕ್ಕಾಗಲ್ಲ. ಈಗ ಆಪರೇಷನ್ ಅಲಮೇಲಮ್ಮ ಸಿನಿಮಾ ಹಿಟ್ ಆಗಿದ್ದಕ್ಕೆ ನಾವು ವಿಕಾಸ್ ಪಂಪಾಪತಿ ಅನ್ನೋ ಒಬ್ಬ ಹೊಸ ನಿರ್ದೇಶಕನ ಲಾಂಚ್ ಮಾಡೋದಕ್ಕೆ ಸಹಾಯ ಆಯ್ತು. ಅದೇ ನಮ್ಗೆ ಥಿಯೇಟರ್ ಅಲ್ಲಿ ವರ್ಕ್ ಆಗಿರ್ಲಿಲ್ಲ ಅಂದಿದ್ರೆ ಬಹುಶಃ ನಾವು ಹೊಸ ಹೊಸ ಕಲೆಗಾರರನ್ನ ಕರ್ಕೊಂಡ್ ಬರಕ್ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಕಲೆಗಾರರನ್ನ ಬೆಳೆಸ್ಬೇಕು ಅನ್ನೋದಾಗಿದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ.